ಅಲ್ಲ, ಇನ್ನೂ ಎಲ್ಲ ನಾ ಹೇಳ್ನಲ್ಲ, ಇವಾಗ ಕೊಟ್ಟಿದ್ದಾರೆ ದುಡ್ಡು, ಇನ್ನೂ ಜಾಸ್ತಿ ದುಡ್ಡು ಬೇಕು. ಎಷ್ಟು ದುಡ್ಡು ಬೇಕು ಕೊಟ್ಟರೂ ಸಾಕಾಗಲ್ಲ. ಯಾಕೆ ಅಂದರೆ ಅಷ್ಟು ಇಶ್ಯೂಸ್ ಇದೆ. ನಿಮ್ಮೂರಲ್ಲೇ ಗೊತ್ತಿರೋಂಥದ್ದು, ಎಷ್ಟು ರಸ್ತೆಗಳಿಲ್ಲ, ಎಷ್ಟು ಮೋರಿಗಳಿಲ್ಲ. ಈ ಮೋರಿಗಳಲ್ಲೆಲ್ಲ ಮುಗಿಸ್ಬೇಕು, ಪ್ರತಿ ಊರು ಮುಗಿಸ್ಬೇಕು ಅಂದರೆ ಐದು ಹತ್ತು ಕೋಟಿ ಬೇಕಾಯ್ತದೆ. ನಮ್ಮ ಕ್ಷೇತ್ರದಲ್ಲಿ ಇನ್ನೂರ ಮೂವತ್ತಾರು ಹಳ್ಳಿ ಇವೆ. ಇವೆಲ್ಲ ನಮ್ಮ ನಮ್ಮ ನಮ್ಮದು ಸುಮಾರು ದೊಡ್ಡ ದೊಡ್ಡ ಹಳ್ಳಿಗಳಿವೆ, ಅದಕ್ಕೆ ಹತ್ತು ಇಪ್ಪತ್ತು ಕೋಟಿ ರೂಪಾಯಿಗಳು ಬೇಕು. ಇವೆಲ್ಲ ಸಮಸ್ಯೆಗಳಿದ್ದೇ ಇದೆ. ಆದರೆ ಯಾ ಅದು ಅದು ಮೇಜರ್ ಹೋಗ್ತಾ ಇದೆ. ಅದು ಈಗ ಎರಡು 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 ಆ ಕಡೆನೂ ಹೋಗಬೇಕು, ಮತ್ತು ಅನುದಾನಗಳನ್ನು ಬರಲೇಬೇಕು. ಈಗೇನಂದರೆ ಎಲ್ಲ ಇಶ್ಯೂಸ್ನು ಸಾಲ್ವ್ ಮಾಡೋಕೆ ಒಂದೇ ಸತಿನೂ ಆಗಲ್ಲ. ಓವರ್ the years ನಾವು ಸಾಲ್ವ್ ಮಾಡ್ಕೊಂಡು ಹೋಗ್ಬೇಕು. ರಸ್ತೆಗಳು ಇದಕ್ಕೆ ಇದಾದರೆ ಈಗ ನಾವು ಮೇ ಮಂಡ್ಯ ಮೇಲ್ಕೋಟೆ ರಸ್ತೆ ವೈರ್ಮುಡಿ ಅಷ್ಟೊತ್ತಿಗೆ ಮಾಡಬೇಕು ಅಂತ ಏನೇನೆಲ್ಲ ಪ್ರಯತ್ನ ಪಟ್ವಿ. ಅಂದರೂ ನಮಗೆ ಸ್ವಲ್ಪ ಅದನ್ನು ಸ್ವ ಅನುದಾನ ಕೊಟ್ಟರು, ಆದರೆ ಇನ್ನೂ ಮುಗಿಸಿಲ್ಲ ಕೆಲಸ, ಅದನ್ನ ಕೆಲಸ ನಡೀತಾ ಇದೆ. ಈ ಥರದ್ದೆಲ್ಲ ಅದು ಜಾಸ್ತಿ ಮೋಟ್ರ್ ವಾಹನಗಳು ಹೋಗೋಂಥ ರಸ್ತೆ, ವೇರ್ ಆ್ಯಂಡ್ ಟೇರ್ ಜಾಸ್ತಿ ಇರೋಂಥ ರಸ್ತೆ, ಅದಕ್ಕೆ ಪ್ರತಿ ಎರಡರಿಂದ ಮೂರು ವರ್ಷಕ್ಕೆ ಒಂದು ಸತಿ ಅದನ್ನು ನಾವು ಮಾಡಲೇಬೇಕಾಯ್ತದೆ. ಸೊ ಈ ಥರದ್ದೆಲ್ಲ ಇಶ್ಯೂಸ್ ಇದೆ.